ಫೈನಲ್ಗೆ ಹೊಸ ಲಾಲ್ ಇಮೋಟ್ ಇಂದ ಹಂಡ್ರೆಡ್ ಪರ್ಸೆಂಟ್ ಇಂದ ಕನ್ಫರ್ಮ್ ಲೀಕ್ ಸಿಕ್ಕಿರೋದುಂಟು. ಇದ್ರ ಜೊತೆ ಓಲ್ಡ್ ಲಾಲ್ ಇಮೋಟ್ ಬಗ್ಗೆ ಕೂಡ ಅಪ್ಡೇಟ್ ಸಿಕ್ಕಿದೆ. ಸೊ ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ತುಂಬಾ ಜನ ಇದ್ದಾಗ ವಿಡಿಯೋದಲ್ಲಿ ಕಮೆಂಟ್ ಮಾಡ್ತಾ ಇದ್ರಿ.
ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಆರಿಸಿಕೊಳ್ಳುವುದು ಆ ಆ.
ಇದ್ರ ಜೊತೆ ವಿಂಟರ್ಲ್ಯಾಂಡ್ ಸ್ಪೆಷಲಿ ಒಂದು ಎಂದಾಗ M eighteen eight eighty seven ring event ಎಂದಾಗ ಬರ್ತಾ ಇದೆ ಗನ್ಗಳದು. ಸೊ ಈ ತರ ಸ್ಕಿನ್ಗಳೆಲ್ಲ ನೆಕ್ಸ್ಟ್ ರಿಂಗ್ ಇವೆಂಟ್ ಅಲ್ಲಿ ಬರ್ತಿದೆ ಅಂತ. ಸೊ ಯಾವಾಗ ಬರುತ್ತೆ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ನೆಕ್ಸ್ಟ್ ಎಂದಾಗ ನಿಮಗೆ ಜನವರಿ ಮಂತ್ ಅಲ್ಲಿ ಯಾವ ತರ ಎಂದಾಗ ಬಿ ಎ ಪಾಸ್ ಐಟಮ್ಸ್ ಇರುತ್ತೆ, ಹಾಗೇನೆ ಡಿಸೆಂಬರ್ ಮಂತ್ ಬಿ ಎ ಪಾಸ್ ಎಂದಾಗ ಇವತ್ತಿನ ಈ ವಿಡಿಯೋದಲ್ಲಿ ಫುಲ್ ರಿವ್ಯೂ ಅಂದಾಗ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗೇನೆ ವೆಕೇಶನ್ ರಿಂಗ್ ಇವೆಂಟ್ ಏನಿದೆ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಇದೆ. ಸೊ ಅದು ಯಾವಾಗ ಬರುತ್ತೆ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ಇವತ್ತಿನ ಈ ವಿಡಿಯೋನ ಫುಲ್ ನೋಡಿ, ತುಂಬಾ ಇಂಪಾರ್ಟೆಂಟ್ ಅಪ್ಡೇಟ್ಗಳ ಬಗ್ಗೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡೋಕೆ ಹೊರಟಿದ್ದೀನಿ. ಇವತ್ತಿನ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ನೋಡಿ. ಹಾಗೇನೆ guys, ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾವ್ದಾದ್ರು ಹೊಸ ವಿಸಿಟ್ ಕೊಟ್ಟಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಕನ್ನಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸೊ ಬನ್ನಿ ಗೈಸ್, ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಸೊ ಬನ್ನಿ ಈಗ ಮೊದಲ ಅಪ್ಕಮಿಂಗ್ ಇವೆಂಟ್ ಕೊಡೋಕೆ ಬಿಡೋಣಂತೆ. ಮೊದಲ ಅಪ್ಕಮಿಂಗ್ ಇವೆಂಟ್ ಬಂದ್ಬಿಟ್ಟು ಯಾವ್ದಂತಂದ್ರೆ ಗೈಸ್ ವೆಕೇಶನ್ ರಿಂಗ್ ಇವೆಂಟ್ ಅಂತ ಬರ್ತಾ ಇದೆ. ಸೊ ಈ ರಿಂಗ್ ಇವೆಂಟ್ ತರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಸೊ ಸೌಲ್ಯಾಂಡ್ ಕೊಲಾಬ್ರೇಷನ್ ಅಂತ ರಿಲೇಟೆಡ್ ಬಂಡಲ್ಸ್ ಎಲ್ಲ ಏನಿದೆ ಒಂದು ರಿಂಗ್ ಇವೆಂಟ್ ಕನ್ಫರ್ಮ್ ಆಗಿತ್ತು. ಬಟ್ ಏನಿದೆ ಸೌಲ್ಯಾಂಡ್ ಏನಿದೆ ಇಂಡಿಯಾದಿಂದ ಬ್ಯಾನ್ ಇದೆ, ಓಕೆನಾ, ಕಂಪನಿ ಬ್ಯಾನ್ ಇದೆ. ಸೊ ಅದು ಅದರ ಕಾರಣದಿಂದ ಆ ರಿಂಗ್ ಇವೆಂಟ್ ತರೋದು ಬಿಟ್ಬಿಟ್ಟು ಗರಂದವರು ಆ ರಿಂಗ್ ಇವೆಂಟ್ ಜಾಗಕ್ಕೆ ಏನಿದೆ ಈ ತರ ವೆಕೇಶನ್ ರಿಂಗ್ ಇವೆಂಟ್ ಅಂತ ಎಂದಾಗ ಈ ತರ ಸಮ್ಮರ್ ಬಂಡಲ್ ಹಾಗೇನೆ ಎಂದಾಗ ನೆಕ್ಸ್ಟ್ ವಿಂಟರ್ಲ್ಯಾಂಡ್ಸ್ ಬಂಡಲ್ ಎಲ್ಲ ಎಂದಾಗ ಮೂರು ಮಿಕ್ಸ್ ಏನಿದೆ ಬಂಡಲ್ಗಳನ್ನ ತಂದಿದ್ದಾರೆ. ಸೊ ಸಮ್ಮರ್ ಟೈಪ್ ಬಂಡಲ್ಗಳೇ ತುಂಬಾ ಜಾಸ್ತಿ ಇದೆ ಅಂತ ಅನ್ಬೋದು ಇದರಲ್ಲಿ. ಸೊ ಮೊದಲು ಬಂದ್ಬಿಟ್ಟು ಈ ತರದೊಂದು ಸಿ ಫೋಮ್ ಬಂಡಲ್ ಅಂತ ನೋಡೋದಕ್ಕೆ ಸಿಗುತ್ತೆ. ಈ ತರ ಮೂರು ಬಂಡಲ್ಗಳೇನಿದೆ ಈ ತರ ವೆಕೇಶನ್ ರಿಂಗ್ ಇವೆಂಟ್ ಅಲ್ಲಿ ಬರುತ್ತೆ. ಇದ್ರ ಜೊತೆ ಎಂ ಫೈವ್ ಹಂಡ್ರೆಡ್ ಒಂದು ಗನ್ ಸ್ಕಿನ್ ಕೂಡ ಏನಿದೆ ನೋಡೋದಕ್ಕೆ ಸಿಗುತ್ತೆ. ಸೌಲ್ಯಾಂಡ್ ಬಂಡಲ್ಸ್ ಏನಿದೆ ಗೈಸ್ ರಿಂಗ್ ಇವೆಂಟ್ ಅಲ್ಲಿ ಬರದೇ ಇರೋ ಕಾರಣದಿಂದ ಏನಿದೆ ಗರಂದವರು ವೆಕೇಶನ್ ರಿಂಗ್ ಇವೆಂಟ್ ಅಂತ ಏನಿದೆ ಹೊಸದಾಗಿ ಏನಿದೆ ಗರಂದವರು ತರ್ತವ್ರೆ. ಸೊ ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಅಂತ ಗೈಸ್ ಬರ್ತಾ ಇದೆ. ಸೊ ಏನಿದೆ ಈಗಲೇ ಡೈಮಂಡ್ಸ್ ನ ಸೇವ್ ಮಾಡಿ ಇಟ್ಕೊಳ್ಳೋರು ಡೈಮಂಡ್ಸ್ ನ ಸೇವ್ ಮಾಡಿ ಇಟ್ಕೊಳ್ಬಹುದು. ಈ ತರ ಏನಿದೆ M five hundred gun skin ಕೂಡ ನೋಡೋದಕ್ಕೆ ಸಿಗುತ್ತೆ. ನಾರ್ಮಲಿ ತುಂಬಾ ಚೆನ್ನಾಗಿದೆ ಗೈಸ್, ಇಲ್ಲಿ ನೋಡಬಹುದು ಅಟ್ರಿಬ್ಯೂಟ್ಸ್ ಅಲ್ಲಿ ಕೂಡ ಇದೆ. ಫೈವ್ ಹಂಡ್ರೆಡ್ ಗನ್ ಸ್ಕಿನ್ ಚೆನ್ನಾಗಿದೆ. ಅದಾದ್ಮೇಲೆ ಈ ತರ ಎಕ್ಸ್ಚೇಂಜ್ ಅಲ್ಲಿ ಏನಿದೆ ನಿಮಗೆ ನೋಡೋದಕ್ಕೆ ಸಿಗುತ್ತೆ ಯೂನಿವರ್ಸಲ್ ರಿಂಗ್ ಇವೆಂಟ್ ನಲ್ಲಿ. ಸೊ ಈ ತರ ಏನಿದೆ ರಿಂಗ್ ಇವೆಂಟ್ ಏನಿದೆ ಬರ್ತಾ ಇದೆ ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕು. ಸೊ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್. ಬೇಗ ರೀಪ್ಲೇಸ್ ಮಾಡೋಕ್ಕಂತೂ ಆಗ್ಲಿಲ್ಲಲ್ವ, ಅದಕ್ಕೆ ಏನಿದೆ ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಏನಿದೆ ತರ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಗೈಸ್ ಈಗ ನೆಕ್ಸ್ಟ್ ಇವೆಂಟ್ ಕಡೆ ಹೋಗೋಣ. Winterland specially M eighteen eight eighty seven ring event ಏನಿದೆ ಬರ್ತಾ ಇದೆ ಅಂತೆ. ಸೊ ಅದು ಯಾವಾಗ ಬರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಬನ್ನಿ ಈಗ ಗನ್ ಸ್ಕಿನ್ಗಳು ಯಾವಾಗ ಬರ್ತಾ ಹೋಗ್ತಾ ಅಂತ ತಿಳಿಸ್ಕೊಡ್ತೀನಿ. ಮೊದಲೇ ಬಂದ್ಬಿಟ್ಟು ಈ ತರ M eighteen eight eighty seven ನೋಡೋದಕ್ಕೆ ಸಿಗುತ್ತೆ ವಿಂಟರ್ಲ್ಯಾಂಡ್ಸ್ ಟೂ ತೌಸಂಡ್ ಟೂ ತೌಸಂಡ್ ಟ್ವೆಂಟಿದು. ಸೊ ಇದು ಓಲ್ಡ್ ವಿಂಟರ್ಲ್ಯಾಂಡ್ ರಿವೇರ್ಡ್ ಗೈಸ್ ಅಂದ್ರೆ ಗನ್ ಸ್ಕಿನ್. ಈ ತರದ ನೆಕ್ಸ್ಟ್ ಬಂದ್ಬಿಟ್ಟು ಎಂದ ಗೈಸ್ ಈ ತರದೊಂದು ಅಕ್ಯೂಬ್ ಪೋಸ್ಟ್ ಅನ್ನು M eighteen eight eighty seven gun skin ನೋಡೋದಕ್ಕೆ ಸಿಗುತ್ತೆ. ಹಾಗೇನೆ ಗೈಸ್ ಇಲ್ಲಿ ರೆಪರ್ ಅಂಡರ್ ವರ್ಲ್ಡ್ ಮತ್ತೆ ಹಾಗೇನೆ ಗೈಸ್ ಟ್ರಾಪಿಕಲ್ ಪ್ಯಾರೆಟ್ ಅನ್ನು M eighteen eight eighty seven gun skin ನೋಡೋದಕ್ಕೆ ಸಿಗುತ್ತೆ. ಸೊ ಈ ತರ ನಾಲ್ಕು ಗನ್ ಸ್ಕಿನ್ಗಳೇನಿದ್ದಾವೆ. ಸೊ ವಿಂಟರ್ಲ್ಯಾಂಡ್ ಸ್ಪೆಷಲಿ ಏನಿದೆ ಈ ತರದ ಒಂದು ರಿಂಗ್ ಇವೆಂಟ್ ಅಲ್ಲಿ ನೋಡೋದಕ್ಕೆ ಸಿಗುತ್ತಂತೆ. ಸೊ ವಿಂಟರ್ಲ್ಯಾಂಡ್ ಇವೆಂಟ್ ಏನಿದೆ ಡಿಸೆಂಬರ್ ಹತ್ತರಿಂದ ಏನಿದೆ ಸ್ಟಾರ್ಟ್ ಆಗುತ್ತಂತೆ. ಸೊ ಸದ್ಯಕ್ಕೆ ಇದರದ್ದು ಡೇಟ್ ಏನು ಕನ್ಫರ್ಮ್ ಆಗಿಲ್ಲ, ಬಟ್ ಅಫಿಷಿಯಲಿ ಕನ್ಫರ್ಮ್ ಆಗಿದಾಗ. ಸೊ ಬನ್ನಿ ಈಗ ಡಿಸೆಂಬರ್ ಮಂತ್ ಬುಯಾ ಪಾಸ್ ಕಡೆ ಹೋಗ್ಬಿಡೋಣ ಅಂತ ತುಂಬಾ ಜನ ಏನಿದೆ ಕಮೆಂಟ್ ಮಾಡ್ತಿರ್ತಾರೆ. ಸೊ ಇಲ್ಲಿ ನೋಡಿ ಈ ತರ ಡಿಸೆಂಬರ್ ಮಂತ್ ಬುಯಾ ಪಾಸ್ದಲ್ಲಿ ಮೊದಲೇ ಬಂದ್ಬಿಟ್ಟು ಈ ತರ ಫೀಮೇಲ್ ಬಂಡಲ್ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ನೋಡಿ ಟಾಪ್ ಟು ಬಾಟಮ್ ಈ ತರ ನೋಡ್ಕೊಳ್ಳಿ. ಎಲಿಮಿನೇಷನ್ ಎಫೆಕ್ಟ್ ಕೂಡ ಈ ಬಂಡಲ್ ಆಡ್ ಮಾಡಿದ್ದಾರೆ. ಸೊ ಫೀಮೇಲ್ ಬಂಡಲ್ ಎಂದಾಗ ನಾರ್ಮಲಿ ತುಂಬಾ ಚೆನ್ನಾಗಿದೆ ಅಂತ ಅನ್ಬೋದು. ಈಗ ಲೆವೆಲ್ ಟೆನ್ ಕಡೆ ಹೋಗ್ಬಿಡಂತೆ. ಲೆವೆಲ್ ಟೆನ್ ಅಲ್ಲಿ ಎಂದಾಗ ಈ ತರ ನಿಮ್ಗೆ ಒಂದು ಲೂಟ್ ಬಾಕ್ಸ್ ಸ್ಕಿನ್ ನೋಡೋದಕ್ಕೆ ಸಿಗುತ್ತೆ. ನಾರ್ಮಲಿ ಫ್ರೀ ಆಗಿರುವಂತದ್ದು. ಯಾವ್ದಾದ್ರು ಫ್ರೀ ಆಗಿ ಐಟಮ್ ಕೊಡ್ತಾರೆ ಅಂದ್ರೆ ಒಂಥರ ಖುಷಿ ಆಗುತ್ತೆ ಗೈಸ್. ಬಟ್ ಏನಿದೆ ಇದನ್ನ ಬರೀ ಲೂಟ್ ಬಾಕ್ಸ್ ಸ್ಕಿನ್ಗಳೇ ಕೊಡ್ತಾರೆ. ಬಟ್ ಏನಿದೆ ಇದ್ರ ಜಾಗದಲ್ಲಿ ಬೇರೆ ಏನಿದೆ ಗೈಸ್ ಕಟಾನ ಸ್ಕಿನ್ ಆಗಿರ್ಬೋದು, ತುಂಬಾ ಚೆನ್ನಾಗಿರುವಂತ ಏನಿದೆ ಗೈಸ್ ಫ್ರೀಯಾಗಿ ಕೊಡ್ಬೇಕು. ಅಂದ್ರೆ ಈ ತರ ಪ್ರೀಮಿಯಂ ಬುಯಾ ಪಾಸ್ ಪರ್ಚೇಸ್ ಮಾಡೋದ್ರಿಂದ ಕೊಡೋದಲ್ಲ, ಹಂಗೆ ಫ್ರೀಯಾಗಿ ಕೊಟ್ಬಿಡೋ ಗೈಸ್. ಇಲ್ಲಿ ನೋಡಿ ಈ ತರ ವೆಹಿಕಲ್ ಪಿಕಪ್ ಟ್ರಕ್ ಸ್ಕಿನ್ ನೋಡಿ, ಈ ತರ ಏನು ಡಿಸೈನ್ ಎಲ್ಲ ಚೆನ್ನಾಗಿಲ್ಲ. ಅದನ್ನ ಏನಿದೆ ಗೈಸ್ ಪ್ರೀಮಿಯಂ ಬೂಯಾ ಪಾಸ್ ತಗೊಂಡ್ರೆ ಕೊಡ್ತಾವ್ರೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಈ ತರ ಗ್ರಾನೈಟ್ ಸ್ಕಿನ್ ನೋಡೋದಕ್ಕೆ ಸಿಗುತ್ತೆ. ಸೊ ನೆಕ್ಸ್ಟ್ ಲೆವೆಲ್ ಕಡೆ ಹೋಗೋಣ ಬನ್ನಿ. ಲೆವೆಲ್ ಫಾರ್ಟಿನಲ್ಲಿ ಎಂದಾಗ ಈ ತರ ಲೂಟ್ ಬಾಕ್ಸ್ ಸ್ಕಿನ್ ನೋಡೋದಕ್ಕೆ ಸಿಗುತ್ತೆ. ಇದರ ಮರಕ್ಕೆ ಯಾರಾದ್ರೂ ಕಟ್ಟಾಕಿರೋ ತರ ಎಂದಾಗ ಒಂದು ಲೂಟ್ ಬಾಕ್ಸ್ ಸ್ಕಿನ್ ಗರಂದವರು ಡಿಸೈನ್ ಮಾಡೋರು. ನೆಕ್ಸ್ಟ್ ಲೆವೆಲ್ ಫಿಫ್ಟೀನ್ ಅಲ್ಲಿ ಎಂದಾಗ ಈ ತರ ಲೆವೆಲ್ ಅವತಾರ ನೋಡೋದಕ್ಕೆ ಸಿಗುತ್ತೆ. ಹಾಗೇನೆ ಫಿಫ್ಟೀನ್ ಅಲ್ಲಿ ಎಂದಾಗ ಪ್ರೀಮಿಯಂ ಬೂಯಾ ಪಾಸ್ ಪರ್ಚೇಸ್ ಮಾಡಿದ್ರೆ M two four nine gun skin M two four gun skin ಎಂದಾಗ ನಿಮಗೆ ಫ್ರೀ ಆಗಿ ಏನಿದೆ ಸಿಗುತ್ತೆ, ಸಾರಿ ಗೈಸ್ ಇಂದ ಪರ್ಮನೆಂಟ್ ಸಿಗುತ್ತೆ. ಅದಾದ್ಮೇಲೆ ಈ ತರ ಲೆವೆಲ್ ಸಿಕ್ಸ್ಟೀನ್ ಅಲ್ಲಿ ಎಂದಾಗ ಈ ತರ ಬ್ಯಾಟ್ ಸ್ಕಿನ್ ನೋಡೋದಕ್ಕೆ ಸಿಗುತ್ತೆ. ಇದು ಫ್ರೀಯಾಗಿ ಸಿಗಲ್ಲ. ಸೊ ನಿಮ್ಮ ಪ್ರೀಮಿಯಂ ಬೂಯಾ ಪಾಸ್ ಏನಿದೆ ಪರ್ಚೇಸ್ ಮಾಡಬೇಕಾಗುತ್ತೆ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಈ ತರದೊಂದು ಪ್ಯಾಂಟ್ ನೋಡೋದಕ್ಕೆ ಸಿಗುತ್ತೆ, ಅರ್ಚರ್ ಪ್ಯಾಂಟ್ ಅಂತ. ಹಾಗೆ ನೆಕ್ಸ್ಟ್ ಈ ತರದೊಂದು ಬ್ಯಾಕ್ ಪ್ಯಾಕ್ ಸ್ಕಿನ್ ಕೂಡ ನೋಡೋದಕ್ಕೆ ಸಿಗ್ತಿರೋದುಂಟು. Level two, level three, level four ಅಲ್ಲಿ ಎಂದಾಗ ಈ ತರ ನೋಡೋದಕ್ಕೆ ಸಿಗುತ್ತೆ. ಸಾರಿ ಗೈಸ್ ಲೆವೆಲ್ ತ್ರೀ ವರೆಗೂ. ನೆಕ್ಸ್ಟ್ ಬಂದ್ಬಿಟ್ಟು ಈ ತರ ಸ್ಕೈ ಬರ್ಡ್ ಸ್ಕಿನ್ ಕೂಡ ನೋಡೋದಕ್ಕೆ ಸಿಗುತ್ತೆ. ಇದು ಫ್ರೀಯಾಗಿ ಸಿಗುತ್ತೆ ಗೈಸ್, ನಾರ್ಮಲಿ ಏನಿದೆ ತುಂಬಾ ಚೆನ್ನಾಗಿದೆ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಈ ತರದೊಂದು ಕ್ರಿಸ್ಟಲೈಸ್ ಶಾರ್ಟ್ ಅಂತ ಒಂದು ಏನಿದೆ ನಿಮಗೆ ಎಮೋಟ್ ನೋಡೋದಕ್ಕೆ ಸಿಗುತ್ತೆ. ಈ ಇಮೋಟ್ ನಾವು ಬಾವಲಿ ಏನಿದೆ ಮೂವಿಯಿಂದ ಏನಿದೆ ಕಾಪಿ ಮಾಡಿರೋಂಥ ಇಮೋಟ್ ಅಂತ ಅನ್ಬೋದು, ಬಟ್ ಚೆನ್ನಾಗಿ ಡಿಸೈನ್ ಮಾಡೋರೆ. ಸೊ ಇದೇನಿದೆ ಗೈಸ್ ಈ ಬಂಡಲ್ ಏನಿದೆ ಡಿಸೆಂಬರ್ ಮಂತ್ ನ ಮೇನ್ ಬಂಡಲ್ ಆಗೇನೆ guys female sorry guys male bundle ಈ ತರ ನೋಡೋದಕ್ಕೆ ಸಿಗುತ್ತೆ. ಇದರಲ್ಲಿ ಕೂಡ ಎಲಿಮಿನೇಷನ್ ಎಫೆಕ್ಟ್ ಮತ್ತೆ ಹಾಗೇನೆ ತುಂಬಾ ಏನಿದೆ ಗೈಸ್ ಎಫೆಕ್ಟ್ಗಳನ್ನ ಆಡ್ ಮಾಡೋರೆ. ಸೊ ಡಿಸೆಂಬರ್ ಮಂತ್ ಏನಿದೆ ಬೂಯಾ ಪಾಸ್ ಈ ತರ ರಿವ್ಯೂ ತಿಳಿಸ್ಕೊಟ್ಟಿದ್ದೀನಿ. ಸೊ ನಿಮ್ಗೇನಾದ್ರು ಡಿಸೆಂಬರ್ ಮಂತ್ ಬೂಯಾ ಪಾಸ್ ಏನಿದೆ ಇಷ್ಟ ಆಗಲಿಲ್ಲ ಅಂತಂದ್ರೆ ಸೊ ಜನವರಿ ಮಂತ್ ಬೂಯಾ ಪಾಸ್ ಕೂಡ ರಿವ್ಯೂ ತಿಳಿಸ್ಕೊಡ್ತೀನಿ ಗೈಸ್. ಆಗ ನೋಡಿ ಅದನ್ನು ಕೂಡ ಏನಿದೆ ನೀವು ಪರ್ಚೇಸ್ ಮಾಡುವಾಗಿದ್ರಿಂದ ಡಿಸೆಂಬರ್ ಮಂತ್ನ ಡಿಸೆಂಬರ್ ಮಂತ್ ಬೂಯಾ ಪಾಸ್ನ ಪರ್ಚೇಸ್ ಮಾಡಿದಿರಾ, ವೇಟ್ ಮಾಡ್ಬಿಟ್ಟು ಜನವರಿ ಮಂತಲ್ಲಿ ಬರುವಂಥ ಈ ಥರದೊಂದು ಬೂಯಾ ಪಾಸ್ನ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಫಸ್ಟ್ ಫಸ್ಟ್ ಏನಿದೆ ಇದರದ್ದು ಫುಲ್ ರಿವ್ಯೂ ನೋಡಿ. ಈ ಥರದೊಂದು ಬಂಡಲ್ ಫೀಮೇಲ್ ಬಂಡಲ್ ನೋಡೋದಕ್ಕೆ ಸಿಗುತ್ತೆ, ಲಿಟರ್ ರೆಡ್ ಬಂಡಲ್ ಅಂತ. ಇದರಲ್ಲಿ ಕೂಡ ಎಲಿಮಿನೇಷನ್ ಎಫೆಕ್ಟ್ ಕೂಡ ಗರಂದವ್ರು ಆಡ್ ಮಾಡೋರೆ. ಈ ತರ ಫೀಮೇಲ್ ಬಂಡಲ್ ಇತ್ತು. ಹಾಗೆ M eighteen fourteen gun skin ನೋಡೋದಕ್ಕೆ ಸಿಗುತ್ತೆ, M ten fourteen gun skin. Level ten ಅಲ್ಲಿ ಎಂದಾಗ ಪ್ಯಾರಾಶೂಟ್ ಸ್ಕಿನ್, ಅದಾದ್ಮೇಲೆ ಲೂಟ್ ಬಾಕ್ಸ್. ನೆಕ್ಸ್ಟ್ ಬಂದ್ಬಿಟ್ಟು ಈ ತರದೊಂದು ಎಂದಾಗ ನಿಮಗೆ ಅವತಾರ್ ಬ್ಯಾನರ್ಸ್ ನೋಡೋದಕ್ಕೆ ಸಿಗುತ್ತೆ. ನೆಕ್ಸ್ಟ್ ಈ ತರ ವೆಹಿಕಲ್ ಸ್ಕಿನ್ ಅಂದ್ರೆ ಮೋಟರ್ ಬೈಕ್ ಸ್ಕಿನ್ ನೋಡೋದಕ್ಕೆ ಸಿಗುತ್ತೆ ಗೈಸ್, ಓಕೆನಾ, ಲೆವೆಲ್ ಟ್ವೆಂಟಿನಲ್ಲಿ. ಹಾಗೆ ನೆಕ್ಸ್ಟ್ ಲೆವೆಲ್ ತರ್ಟಿ ಕಡೆ ಹೋಗೋದಾದ್ರೆ ಈ ತರದೊಂದು ಎಂದಾಗ ಸರ್ಫ್ ಸ್ಕಿನ್ ನೋಡೋದಕ್ಕೆ ಸಿಗುತ್ತೆ ಗುರು. ಇದೇನಿದಾಗ ನಿಮಗೆ ಪೇಡ್ ಇವೆಂಟ್ ಅಂದ್ರೆ ಸೊ ಪ್ರೀಮಿಯಂ ಬೂಯಾ ಪಾಸ್ ಏನಿದೆ ಪರ್ಚೇಸ್ ಮಾಡಬೇಕಾಗುತ್ತೆ. ಸೊ ಬನ್ನಿ ಈಗ ಲೆವೆಲ್ ಫಾರ್ಟಿನಲ್ಲಿ ಏನಿದಾಗ ಈ ತರ ಲೂಟ್ ಬಾಕ್ಸ್ ಸ್ಕಿನ್ ನೋಡೋದಕ್ಕೆ ಸಿಗುತ್ತೆ. ಇದು ಕೂಡ ನೀವು ಏನಿದೆ ಪರ್ಚೇಸ್ ಮಾಡಬೇಕಾಗುತ್ತೆ ಬೂಯಾ ಪಾಸ್ ಹಾಗೇನಿದಾಗ ನೋಡೋದಕ್ಕೆ ಸಿಗುತ್ತೆ. ಹಾಗೆ M ten fourteen gun skin ಇಂದ ನಿಮಗೆ ನಾಲ್ಕು ದಿನದಿಂದ ಮೂರು ದಿನದಿಂದ ಟೈಮಿಂಗ್ ಅಲ್ಲಿ ಇದೆ. ಹಾಗೆ ನೀವು ಪರ್ಚೇಸ್ ಮಾಡಿದ್ರೆ ಪರ್ಮನೆಂಟ್ ಸಿಗುತ್ತೆ. M ten fourteen gun skin ನೋಡಿ ಈ ತರ ಇದೆ. ಹಾಗೆ ನೆಕ್ಸ್ಟ್ ಬನ್ನಿ ಈಗ ಲೆವೆಲ್ ಸಿಕ್ಸ್ಟಿ ಕಡೆ ಹೋಗೋದಾದ್ರೆ ಈ ತರದೊಂದು ಡ್ಯಾಗರ್ ಸ್ಕಿನ್ ಇಂದ ನಿಮಗೆ ಪರ್ಮನೆಂಟ್ ಸಿಗುತ್ತೆ. ಸೊ ಇದು ಪ್ರೀಮಿಯಂ ಬೂಯಾ ಪಾಸ್ನ ಪರ್ಚೇಸ್ ಮಾಡಬೇಕಾಗುತ್ತೆ. ಹಾಗೆ ಬನ್ನಿ ನೆಕ್ಸ್ಟ್ ಹೋಗ್ಬಿಡೋಣ ಲೆವೆಲ್ ಸೆವೆಂಟಿ ಕಡೆ. ಈ ತರ ಸ್ಲೀಪ್ ಮಾರ್ಕ್ಸ್ ಅಂತ ನೋಡೋದಕ್ಕೆ ಸಿಗುತ್ತೆ. ಇದನ್ನ ಹಾಕೊಂಡು ಯಾರು ಗೇಮ್ ಆಡ್ತಾರೆ ಗುರು, ಸೊ ಫ್ರೀಯಾಗಿ ಕೊಡ್ತಾರೆ, ಪರವಾಗಿಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಈ ತರ ಬ್ಯಾಕ್ ಪ್ಯಾಕ್ ಸ್ಕಿನ್ ನೋಡೋದಕ್ಕೆ ಸಿಗುತ್ತೆ. ಈ ತರ ಬ್ಯಾಕ್ ಪ್ಯಾಕ್ ಸ್ಕಿನ್ ಏನಿದೆ ಜನವರಿ ಮಂತ್ ಬೂಯಾ ಪಾಸ್ ಅಲ್ಲಿ ಗರಂದವರಿಂದ ಡಿಸೈನ್ ಮಾಡಿರೋದುಂಟು ಗುರು. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಎಂದಾಗ ಲೆವೆಲ್ ಏಯ್ಟೀನ್ ಅಲ್ಲಿ ಈ ತರ ಏನಿದೆ ಗ್ರಾನೈಟ್ ಸ್ಕಿನ್ ಇಂದ ಫ್ರೀಯಾಗಿ ಸಿಗುತ್ತೆ ಜನವರಿ ಮಂತ್ ಬೂಯಾ ಪಾಸ್ ಇಂದ. ಸೊ ಡಿಸೆಂಬರ್ ಮಂತ್ ಬೂಯಾ ಪಾಸ್ ಅಲ್ಲಿ ಪೇಡ್ ಇಂದ ಅಂದ್ರೆ ಬೂಯಾ ಪಾಸ್ನ ಪರ್ಚೇಸ್ ಮಾಡಬೇಕಿತ್ತು, ಬಟ್ ಜನವರಿ ಮಂತ್ ಅಲ್ಲಿ ಫ್ರೀಯಾಗಿ ಸಿಗ್ತೈತೆ. ಹಾಗೇನೆ ನೈಂಟಿ ಲೆವೆಲ್ ನೋಡೋದಾದ್ರೆ ಎಂದಾಗ ಈ ತರದೊಂದು ರೆಡ್ ಪ್ಯಾಟಲ್ಸ್ ಅನ್ನೋ ಏನಿದೆ ಇಮೋಟ್ ನೋಡೋದಕ್ಕೆ ಸಿಗುತ್ತೆ. ಈ ಇಮೋಟ್ ಯಾವ ತರ ಇದೆ ಅಂತಂದ್ರೆ ಗೈಸ್ ಈಗ ನೋಡಿ ಈ ತರ ಹೂಗಳನ್ನ ಏನಿದೆ ಚಲಾಡ್ತಿರುವಂತ ಇಮೋಟ್ ನೋಡೋದಕ್ಕೆ ಸಿಗುತ್ತೆ. ಅದಾದ್ಮೇಲೆ ಏನಿದೆ ಜನವರಿ ಮಂತ್ ಬೂಯಾ ಪಾಸ್ ಎಂದಾಗ ಮೇಲ್ ಬಂಡಲ್ ನೋಡೋದಕ್ಕೆ ಸಿಗುತ್ತೆ, ಬಿಗ್ ಬ್ಯಾಡ್ ವುಲ್ಫ್ ಅಂತ. ಸೊ ಈ ತರ ಮೇಲ್ ಬಂಡಲ್ ಇರುತ್ತೆ ಗೈಸ್, ಫುಲ್ ರೀ ತಿಳಿಸ್ಕೊಟ್ಟಿದ್ದೀನಿ. ಸೊ ಡಿಸೆಂಬರ್ ಮಂತ್ ಮತ್ತೆ ಜನವರಿ ಮಂತ್ ಬೂಯಾ ಪಾಸ್ ಫುಲ್ ರೀ ತಿಳಿಸ್ಕೊಟ್ಟಿದ್ದೀನಿ. ಸೊ ನಿಮಗೆ ಯಾವ ಮಂತ್ ಬೂಯಾ ಪಾಸ್ ಇಂದ ಇಷ್ಟ ಆಗುತ್ತೋ ಆ ಮಂತ್ ಬೂಯಾ ಪಾಸ್ನ ಏನಿದೆ ನೀವು ಪರ್ಚೇಸ್ ಮಾಡಬಹುದು. ಬನ್ನಿ ಈಗ ಲಾಲ್ ಇಮೋಟ್ ಕಡೆ ಹೋಗೋಣ ಗುರು. ತುಂಬಾ ಜನ ಕಮೆಂಟ್ ಮಾಡ್ತಿದ್ರಿ. ಮೊದಲೇದು ನ್ಯೂ ಲಾಲ್ ಇಮೋಟ್ ಬಗ್ಗೆ ಮಾತಾಡ್ತಾ ಇಲ್ಲಿ ನೋಡಿ guys, M R K collaboration specially can't stop laughing ಅನ್ನೋ ಇಮೋಟ್ ನೋಡೋದಕ್ಕೆ ಸಿಗ್ತಾ ಇರೋದುಂಟು.
ಒಬಿ ಫಿಫ್ಟಿ ಒನ್ ಅಪ್ಡೇಟ್ಗಿಂತ ಮುಂಚೆ ತಿಳಿಸ್ಕೊಟ್ಟಿದ್ದೆ. So O B fifty one update ಆದಮೇಲೆ ಈ ಥರ M R K collaboration specially ಏನಿದೆ ಈ ಥರ ಕಾಂಟ್ ಸ್ಟಾಪ್ ಲಾಫಿಂಗ್ ಇಮೋಟ್ ಏನಿದೆ ಬರ್ತಾ ಇದೆ ಅಂತ. ಸೊ ಈ ಥರ ಫೆಡೆಡ್ ವೀಲ್ ಇವೆಂಟ್ ಅಲ್ಲಿ ಏನಿದೆ ಹಂಡ್ರೆಡ್ ಪರ್ಸೆಂಟ್ ಏನಿದೆ ಕನ್ಫರ್ಮ್ ಆಗಿರುವಂಥದ್ದು ಕಾಂಟ್ ಸ್ಟಾಪ್ ಲಾಫಿಂಗ್ ಅನ್ನೋ ಇಮೋಟ್ ಏನಿದೆ ಫೆಡೆಡ್ ವೀಲ್ ಇವೆಂಟ್ ಅಲ್ಲಿ ಇಲ್ಲದೆ ಹೋದ್ರೆ ಸ್ಟೆಪ್ ಆಫ್ ಇವೆಂಟ್ ಅಲ್ಲಿ ಏನಿದೆ ನೆಕ್ಸ್ಟ್ ಡಿಸೆಂಬರ್ ಮಂತ್ ಅಲ್ಲಿ ಬರುತ್ತೆ. So hundred percent confirm. But ಏನಿದೆ ಬೇರೆ ಯೂಟ್ಯೂಬರ್ಸ್ ಅಲ್ಲಿ ಯಾವ ಥರ ಹೇಳ್ತಾವ್ರೆ ಅಂತಂದ್ರೆ, ಸೊ ಈಗ ಕಾಂಟ್ ಸ್ಟಾಪ್ ಲಾಫಿಂಗ್ ಇಮೋಟ್ ಏನಿದೆ ಬರ್ತಿದೆ, ಅದರ ಜೊತೆ ಲಾಲ್ ಇಮೋಟ್ ಕೂಡ ಬರುವಂಥ ಸಾಧ್ಯತೆ ಇದೆ. ಹಾಗೆಯೇ ಈ ಥರ ಬೇರೆ ಸರ್ವರ್ಗಳಲ್ಲಿ ಸ್ಟೆಪ್ ಇವೆಂಟ್ ಅಲ್ಲಿ ಏನಿದೆ ಲಾಲ್ ಇಮೋಟ್ ಬಂದಿರೋದುಂಟು. ಸೊ ಅದನ್ನೆಲ್ಲ ವಿಡಿಯೋ ಮಾಡ್ಕೊಂಡ್ಬಿಟ್ಟು ತಗೊಂಬಂದು ಏನಿದೆ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್ ಏನಿದೆ ಈ ಥರ ಲಾಲ್ ಇಮೋಟ್ ಏನಿದೆ ನಿಮಗೆ ಕನ್ಫರ್ಮ್ ಏನಿದೆ ಗೇಮ್ನಲ್ಲಿ ನೋಡೋದಕ್ಕೆ ಸಿಗುತ್ತೆ ಅಂತ ತುಂಬ ಜನ ಯೂಟ್ಯೂಬರ್ಸ್ ಏನಿದೆ ಫೇಕ್ ಅಪ್ಡೇಟ್ಸ್ ಎಲ್ಲ ಕೊಡ್ತಾ ಇರೋದುಂಟು. ಸೊ ಅದ ಕಾರಣದಿಂದ ನೀವು ಬಂದ್ಬಿಟ್ಟು ನನಗೆ ಕಮೆಂಟ್ ಆಗ್ತಿದ್ದೀರಾ ಅಂತ ನನಗೆ ಕೂಡ ಗೊತ್ತು ಗೈಸ್, ಓಕೆನಾ. ಸೊ ಯಾವುದೇ ಥರದೊಂದು ಏನಿದೆ ಲಾಲ್ ಇಮೋಟ್ ಬಗ್ಗೆ ಕನ್ಫರ್ಮ್ ಲೀಕ್ಸ್ ಅಂಡ್ ಅಪ್ಡೇಟ್ಸ್ ಏನೂ ಸಿಕ್ಕೇ ಇಲ್ಲ ಗುರು, ಓಕೆನಾ. ಇಲ್ಲದೆ ಹೋದ್ರೆ ನಾನು ವಿಡಿಯೋ ಮಾಡಲ್ವ ಗೈಸ್. ಏನಿದೆ ನೀವು ತುಂಬ ಜನ ಏನಿದೆ ಡೈಲಿ ಕಮೆಂಟ್ಸ್ ಮಾಡ್ತಿರೋದ್ರಿಂದ ನಾನು ಲಾಲ್ ಇಮೋಟ್ ಬಗ್ಗೆ ಏನಿದೆ ವಿಡಿಯೋ ಮಾಡಿದ್ದು, ಇಲ್ಲದೆ ಹೋದರೆ ವಿಡಿಯೋನೇ ಮಾಡ್ತಾ ಇರಲಿಲ್ಲ. So M R K collaboration specially can't law can't stop laughing emote ಏನಿದೆ ಹೊಸ ಇಮೋಟ್ ಬರ್ತಿದೆಲ್ಲ, ಸೊ ಅದರ ರಿಲೇಟೆಡ್ ಏನಿದೆ ಅಪ್ಡೇಟ್ಸ್ ಎಲ್ಲ ಏನಿದೆ ಈ ಥರ ಲೀಕ್ಸ್ ಅಂಡ್ ಸಿತ್ತು ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಓಲ್ಡ್ ಲಾಲ್ ಇಮೋಟ್ ಬಗ್ಗೆ ಏನು ಅಂದರೆ ಏನು ಲೀಕ್ಸ್ ಅಪ್ಡೇಟ್ಸ್ ಇಲ್ಲ ಗೈಸ್, ಓಕೆನಾ. ಬೇರೆ ಎಲ್ಲ ಯೂಟ್ಯೂಬರ್ಸ್ ಹೇಳ್ತಾ ಇದ್ದಾರೆ ಅಂದ್ಬಿಟ್ಟು ಅದನ್ನೆಲ್ಲ ನಂಬಕ್ಕೆ ಹೋಗ್ಬೇಡಿ ಗೈಸ್. ಒಬ್ರು ಯಾರೋ ಯೂಟ್ಯೂಬರ್ಸ್ ಹೇಳ್ತಾ ಇದ್ದಾರೆ ಅಂದ್ಬಿಟ್ಟು ಲಾಲ್ ಇಮೋಟ್ ರಿಲೇಟೆಡ್ ತುಂಬ ವೀಡಿಯೋಸ್ ನೋಡಿ ಸುಮ್ಮನೆ ನೀವು ಟೈಮ್ ವೇಸ್ಟ್ ಮಾಡೋದು ಬಿಟ್ಬಿಡಿ. ಸೊ ಈ ನೀವು ಯಾವ ಥರ ಅನ್ಕೊಂಡ್ರಿ ಗೈಸ್, ಇಲ್ಲಿ ನೋಡಿ ಇನ್ನೂ ಜಾಸ್ ಪ್ಯಾಂಟ್ ಬಗ್ಗೆನೇ ಏನು ಅಪ್ಡೇಟ್ ಸಿಕ್ಕಿಲ್ಲ. ಸೊ ಎರಡು ಏನಿದೆ ಒಂದೇ ಸಾರಿ ರಿಮೂವ್ ಮಾಡಿರೋದಲ್ವಾ ಸ್ಟೋರಿಂದ. ಸೊ ನೀವು ಈಗ ಅನ್ಕೊಂಡ್ರಿ ಗೈಸ್ ಲಾಲ್ ಇಮೋಟ್ ದಂಧೆ ಏನಿದೆ ಇವೆಂಟ್ ತರ್ತಾರಂತ. ಸೊ ಲಾಲ್ ಇಮೋಟ್ ಅಥವಾ ಜಾಸ್ ಪ್ಯಾಂಟ್ ಏನಿದೆ ಗೈಸ್ ಎರಡು ಏನಿದೆ ಗೈಸ್ ಐಟಮ್ಸ್ಗಳಿಂದ ಒಂದು ಇವೆಂಟ್ ಬರುತ್ತೆ. ಸೊ ಅಲ್ಲಿವರೆಗೂ ಏನಿದೆ ಗೈಸ್ ವೇಟ್ ಮಾಡಿ. ಸೊ ನಾನು ಅಪ್ಡೇಟ್ ಕೊಡೋವರೆಗೂ ಏನಿದೆ ಗೈಸ್ ವೇಟ್ ಮಾಡಿ, ಸುಮ್ಮನೆ ಅವ್ರ ಇವ್ರ ವಿಡಿಯೋ ನೋಡ್ಬಿಟ್ಟು ಬಂದ್ಬಿಟ್ಟು ಕಮೆಂಟ್ ಹಾಕ್ಬೇಡಿ. ಸೊ ನಿಮ್ಮ ಟೈಮ್ ಕೂಡ ವೇಸ್ಟ್ ಆಗುತ್ತೆ ಗೈಸ್. ಯಾರೋ ಯೂಟ್ಯೂಬರ್ ಲಾಲ್ ಇಮೋಟ್ ಬಗ್ಗೆ ಅಪ್ಡೇಟ್ ಕೊಟ್ಟಿದ್ದಾನೆ ಅಂದ್ಬಿಟ್ಟು ಎಲ್ಲ ಕ್ರಿಯೇಟರ್ಸ್ ವಿಡಿಯೋ ನೋಡೋದಲ್ಲ. ಸೊ ಆದಷ್ಟು ಏನಿದೆ ಗೈಸ್ ಫೇಕ್ ನ್ಯೂಸ್ ಏನಿದೆ ಗೈಸ್ ಫೇಕ್ ಅಪ್ಡೇಟ್ ಕೊಡೋಂಥ ಕ್ರಿಯೇಟರ್ಸ್ನ ಅವಾಯ್ಡ್ ಮಾಡ್ರಿ. ಸೊ ಈಗೇನಿದೆ ಗೈಸ್ ಲಾಲ್ ಇಮೋಟ್ ಬಗ್ಗೆ ಅಲ್ಲ, ಓಲ್ಡ್ ಲಾಲ್ ಇಮೋಟ್ ಬಗ್ಗೆ ಏನಂದ್ರೆ ಏನು ಲೀಕ್ಸ್ ಅಪ್ಡೇಟ್ಸ್ ಇಲ್ಲ. ನೋಡೋದ್ರೊಳಗೆ ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಸ್ನೇಹಿತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತೇನೆ. ಬಟ್ ಕ್ರಿಯೇಟರ್ಸ್ ಎಲ್ರಿಗೂ.